ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. Welcome to Shree truck vlogs. ಆದರೆ ಇವತ್ತು ಟ್ರಕ್ ವಿಡಿಯೋ ಮಾಡ್ತಾಯಿಲ್ಲ, ಕಾರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ಕೆಲವೊಂದು ಸಮಸ್ಯೆಗಳಿರ್ತವೆ ಕಾರಲ್ಲಿ. ಪಾರ್ಟ್ಸ್ಗಳು ಶೋರೂಮ್ಗೆ ಹೋದರೆ ವೈಟಿಂಗ್ ಪೀರಿಯಡ್ ಹೇಳ್ತಾರೆ, ಹತ್ತು ದಿನ ಹದಿನೈದು ದಿನ ಹೀಗೆಲ್ಲ ಹೇಳ್ತಾರೆ. ಕೆಲವೊಂದು ಪಾರ್ಟ್ಸು ಸಿಗೋದೇ ಇಲ್ಲ, ಆರ್ಡ್ರ್ ಹಾಕಬೇಕು, ಆರ್ಡ್ರ್ ಹಾಕಿ ತರಿಸ್ಬೇಕು ಅಂತಾರೆ. ಈ ಥರ ಇರೋ ಸಿಚುವೇಷನಲ್ಲಿ ಏನು ಮಾಡ್ಬೋದು ಅಂತಂದರೆ, ನನಗೆ ಮೊನ್ನೆ ಹಂಗೆ ಆಯಿತು, I beam ಬರಲಿಲ್ಲ ಗಾಡಿದು. I beam ಅದು ಸ್ವಿಚ್ ಬಂದ್ಬಿಟ್ಟು, ಇದು ಗಾಡಿ ಬಂದು ಫೋರ್ಡು ಕಂಪ್ನಿದು ಫಿಗೋ ಗಾಡಿ. ಈ ಫಿಗೋ ಗಾಡಿಗೆ ಏನಾಗುತ್ತೆ, ಇಲ್ಲಿ ನಮ್ಮ ತಿಪ್ಟೂರಲ್ಲಿ ಎಲ್ಲೂ ರೆಡಿ ಮಾಡಲ್ಲ, ಶೋರೂಮ್ ಇಲ್ಲ. ರೆಡಿ ಮಾಡ್ತಾರೆ, ಬಟ್ ಬೇರೆ ಅಂದರೆ ಮಾಮೂಲಿ ಹೊರಗಡೆ ಗ್ಯಾರೇಜ್ಗಳು ರೆಡಿ ಮಾಡ್ತಾರೆ. ಬಟ್ ಶೋರೂಮ್ದೇ ಪಾರ್ಟ್ಸ್ ಹಾಕಬೇಕು ಅಂತಂದರೆ ತುಮಕೂರ್ಗೆ ಹೋಗ್ಬೇಕು, ಇಲ್ಲ ಬೆಂಗಳೂರು ಹೋಗ್ಬೇಕು, ಇಲ್ಲ ಹಾಸನ್ಗೆ ಹೋಗ್ಬೇಕು. ಹಂಗಾಗ್ಬಿಟ್ಟು ಅಲ್ಲಿಗೆ ಹೋಗೋ ತನಕ ಅರ್ಧ ದಿನ ಟೈಮ್ ವೇಸ್ಟು, ಮತ್ತು ಒಂದು ಒಂದೂವರೆ ಸಾವಿರ ರೂಪಾಯಿ ಪೆಟ್ರೋಲ್ ವೇಸ್ಟು, ಈ ಗಾಡಿ ಪೆಟ್ರೋಲ್ ಗಾಡಿ ಎಲ್ಲ ಅದಕ್ಕೆ. ಹಂಗಾಗ್ಬಿಟ್ಟು ನಾನೇನು ಮಾಡಿದೆ ಅಂತಂದರೆ, ಹಿಂಗೆ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಒಂದು boodmo ಅಂತ ಒಂದು ಅಪ್ಲಿಕೇಶನ್ ಐತೆ. ಅದರಲ್ಲಿ ಯಾವುದೇ ಕಾರ್ ಆಗ್ಬೋದು, ಎನಿ ಪಾರ್ಟ್ಸ್, ಯಾವುದೇ ಪಾರ್ಟ್ಸ್ ಆಗಲಿ ಏನೇ ಆಗಲಿ, ಅದರಲ್ಲಿ ನಾವು ಸೆಲೆಕ್ಟ್ ಮಾಡಿಬಿಟ್ಟು ಬುಕ್ ಮಾಡಿದ್ರೆ ಮನೆಗೆ ತಂದು ಡೆಲಿವರಿ ಕೊಡ್ತಾರೆ. ನನಗೆ ಹಂಗೇನೆ ತಗೊಂಬಂದು ಡೆಲಿವರಿ ಕೊಟ್ಟರು ಮೊನ್ನೆ. ಬಟ್ ನಾನಿನ್ನೂ ಫಿಕ್ಸ್ ಮಾಡಿಲ್ಲ ಗಾಡಿಗೆ. ಅದು ಕಂಪ್ಲೇಂಟ್ ತೋರಿಸ್ಬಿಟ್ಟು ಆಮೇಲೆ ಅದನ್ನು ಇನ್ಸ್ಟಾಲ್ ಮಾಡ್ತೀನಿ. ತೋರಿಸ್ತೀನಿ ತಡ್ರಿ ನಿಮಗೆ. ಈ ಕಾರಿಂದು ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, ನೋಡಿರಿ, ಈಗ ಕೀ ಆನ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಇದು ಇಂಡಿಕೇಟರ್ ಸ್ವಿಚ್ಚು. ಮೇಲ್ಗಡೆ ಆದರೆ ರೈಟ್ ಆಗುತ್ತೆ, ಕೆಳಗಡೆ ಆನ್ ಮಾಡಿದ್ರೆ ಲೆಫ್ಟ್ ಆಗುತ್ತೆ. ಹಂಗೇನೆ ಹಿಂಗೆ ಕೆಳಗಿಂದ ಈಗ ಈ ಥರ ಹಿಂಗೆ ಎತ್ತಿದ್ರೆ I beam ಬರುತ್ತೆ. I beam ಬಂದು ಹಿಂಗೆ ಲಾಕ್ ಆಗಬೇಕು ಇದು, ಬಟ್ ಲಾಕ್ ಆಗ್ತಾಯಿಲ್ಲ, ಬಿಟ್ಟರೆ ಕೆಳಗಡೆ ಬರ್ತೈತೆ. ಹಿಂಗೆ ಲಾಕ್ ಆಗ್ತದೆ, ಪ್ರೆಸ್ ಮಾಡ್ದೆ ಮಾತ್ರ I beam on ಆಗ್ತೈತೆ. ಇದೇನಾಗುತ್ತೆ ನಮಗೆ ನೈಟು ಗಾಡಿ ನೈಟ್ ಡ್ರೈವ್ ಮಾಡಬೇಕಾದ್ರೆ ಹಿಂಗೆ ಹಿಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅದು. ಮತ್ತು ಅವೆಲ್ಲ ಸ್ವಲ್ಪ ಪ್ರಾಬ್ಲಮ್ಮೇನೆ, ಅದೆಲ್ಲ ವೈರಿಂಗ್ ಗೀರಿಂಗ್ ಎಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಿಂಗೆ ಹಿಡ್ಕೊಂಡೆ ಜಾಸ್ತಿ ಹೊತ್ತು ಓಡ್ಸೋಕ್ಕೂ ಆಗಲ್ಲ, ಓಡಿಸಿದ್ರು ವೈರಿಂಗಿಗೆ ಪ್ರಾಬ್ಲಮ್ ಅದು. ಹಂಗಾಗಿ ಏನಾಯಿತು, ಈ ಅಸೆಂಬ್ಲಿನ ಚೇಂಜ್ ಮಾಡಿಸ್ಬೇಕಾಯ್ತು. ನಾನೇನು ಮಾಡಿದೆ, ಅಸೆಂಬ್ಲಿ ಚೇಂಜ್ ಮಾಡಿಸ್ಬೇಕಂತ ಅಂದರೆ ಶೋರೂಮ್ಗೆ ಹೋಗಬೇಕು, ಇಲ್ಲ ಪಾರ್ಟ್ಸ್ ತರಬೇಕು. ಹೊರ್ಗೆ ಇಲ್ಲೆಲ್ಲೂ ಪಾರ್ಟ್ಸ್ ಸಿಗಲ್ಲ. ಹಂಗಾಗ್ಬಿಟ್ಟು ಪಾರ್ಟ್ಸ್ನ boodmo ಅಂತ ಆ್ಯಪಲ್ಲಿ ಬೇಕಾದ್ರೆ ನೀವು ಸರ್ಚ್ ಮಾಡಿ ನೋಡ್ಬೋದು. boodmo ಆ್ಯಪಲ್ಲಿ ಪಾರ್ಟ್ಸ್ನ ಬುಕ್ ಮಾಡಿದ್ರೆ ಎಲ್ಲಿಂದಲಾರು ಆಯಿತು, all India delivery, any parts, ಏನೇ ಪಾರ್ಟ್ಸ್ ಇರ್ಬೋದು, ಕಾರಿಗೆ ಮಾತ್ರ, ಬೈಕಿಗಾಗಲ್ಲ ಮತ್ತು ಲಾರಿ ಯಾವುದಕ್ಕೂ ಆಗಲ್ಲ, ಬರೀ ಕಾರ್ದು ಮಾತ್ರ. ಯಾವುದೇ ಕಾರ್ ಕಂಪ್ನಿ ಆಗಿರ್ಬೋದು, ಎಲ್ಲದೂ ಕೂಡ ಪಾರ್ಟ್ಸು ಸಿಗುತ್ತೆ. ಆ ಪಾರ್ಟ್ಸ್ನ ತೋರಿಸ್ತೀನಿ ತಡ್ರಿ ನಿಮಗೆ.
ಆ ಪಾರ್ಟ್ಸ್ ಬಂದು ಇದೇನೆ ಬುಕ್ ಮಾಡಿದ್ದೆ. ನಮ್ಮ ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಮನೆ ಅಡ್ರೆಸ್ಸಿಗೆ ಬಂದೈತೆ. ಎರಡು ಪಾರ್ಟ್ಸ್ ಬುಕ್ ಮಾಡಿದ್ದೆ, ಒಂದು boodmoದು, ಇನ್ನೊಂದು ಒಂದು ವಿಷಲ್ ಅಂತ ಇತ್ತು. ಇದೇನು ಅವಶ್ಯಕತೆ ಇರಲಿಲ್ಲ ನನಗೆ, ಆಲ್ರೆಡಿ ಓಪನ್ ಮಾಡಿದ್ದೀನಿ, ಎರಡೂ ಓಪನ್ ಮಾಡಿ ನೋಡಿದ್ದಾಯಿತು, ಬಟ್ ಇನ್ಸ್ಟಾಲ್ ಮಾಡಿಲ್ಲ ಅಷ್ಟೇ. ಇದು ಬಂದು ವಿಷಲ್ಲು ಸೈಲೆನ್ಸರ್ಗೆ ಹಾಕಿದ್ರೆ ಒಂಥರ ಕುಕ್ಕರ್ ವಿಷಲ್ ಹೊಡೆಯೋ ಥರ ಸೌಂಡ್ ಬರುತ್ತಲ್ಲ, ಆ ಥರ ಸೌಂಡ್ ಬರುತ್ತೆ ಅಂದ್ಬಿಟ್ಟು ಈ ವಿಷಲ್ನ ಆರ್ಡ್ರ್ ಮಾಡಿದ್ದೆ. ನೋಡೋಣ, ಇದನ್ನ ಇನ್ಸ್ಟಾಲ್ ಮಾಡಿ ನೋಡ್ತೀನಿ ಹೆಂಗೆ ಯಾವ ಥರ ವರ್ಕ್ ಆಗುತ್ತೆ, ಚೆನ್ನಾಗಿ ಅನ್ಸುತ್ತೇನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಈ ಪಾರ್ಟ್ಸ್ನ ಓಪನ್ ಮಾಡೋಣ ತಡ್ರಿ. ಓಪನ್ ಮಾಡಿಬಿಟ್ಟು ನಿಮಗೆ ತಡ್ರಿ ಒಂದು ನಿಮಿಷ. ಅವರೊಂದು ಎರಡು ಮೂರು ಪ್ಯಾಕೆಟು ಅಂದರೆ ಕವರ್ ಮಾಡಿಬಿಟ್ಟಿದ್ರು, ಕವರೆಲ್ಲ ಕಿತ್ತಾಕಿದ್ದೀನಿ ಅಲ್ಲಿ. ಪಾರ್ಟ್ಸ್ ಬಂದ್ಬಿಟ್ಟು ಸ್ನೇಹಿತರೆ ಆಪ್ಷನ್ ಕೇಳುತ್ತೆ, ಒರಿಜಿನಲ್ ಬೇಕಾ ಅಥವಾ ನಿಮಗೆ ಅದರ್ಸ್ ಕಂಪ್ನೀಸ್ ಅಂತ ಕೇಳುತ್ತೆ. ಸಿಗುತ್ತೆ ಅದರ್ ಕಂಪ್ನೀಸು, ಬಟ್ ನಾನು ಈಗ ಒರಿಜಿನಲ್ಲೇ ಬೇಕು ಅಂತನಿದೆ. ನೋಡಿ, ಫೋರ್ಡ್ ಅಂತನಿದೆ, ಮೆನ್ಷನ್ ಆಗಿದೆ ಇದ್ರ ಮೇಲೆ. ಫೋರ್ಡ್ ಕಂಪ್ನಿದೆ. ಎಮ್ ಆರ್ ಪಿ ರೂಸ್ ಬಂದ್ಬಿಟ್ಟು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ. ಬಟ್ ಇದು ಏನಾಗುತ್ತೆ ಅಂದರೆ, ಇದು ನಾವು ಶೋರೂಮ್ಗೆ ಹೋದರೆ ಹೆಚ್ಚು ಕಮ್ಮಿ ಎರಡು ಸಾವಿರ ಚಿಲ್ಲರೆ ಆಗ್ಬಿಡುತ್ತೆ. ಅಲ್ಲಿ ಹೋದರೆ ಅವರು ಇನ್ಸ್ಟಾಲ್ ಮಾಡೋಕ್ಕೆ ಮೆಕ್ಯಾನಿಕ್ಸು ಚಾರ್ಜ್ ಹಾಕ್ತಾರೆ, ಜಿ ಎಸ್ ಟಿ ಅದು ಹಾಕ್ತಾರೆ, ಮತ್ತು ಪಾರ್ಟ್ಸಿಂದು ರೇಟು ಅಲ್ಲಿ ಇಲ್ಲಿ ಇದಕ್ಕೂ ಅದಕ್ಕೂ ಅವರು ಒಂದು ಸ್ವಲ್ಪ ಜಾಸ್ತಿ ಮಾರ್ಜಿನ್ ಇಟ್ಟಿರ್ತಾರೆ. ನಮಗೆ ಡೈರೆಕ್ಟು ಫೋರ್ಡು ಮ್ಯಾನುಫ್ಯಾಕ್ಚರಿಂದನೇ ಬರೋದ್ರಿಂದ ನಮಗೆ ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ ಸಿಗುತ್ತೆ. ಕಂಪೇರ್ ಮಾಡಿದ್ರೆ ನಾವು ಆಫ್ಲೈನಲ್ಲಿ ತಗೊಳೋದಕ್ಕಿಂತ ಆನ್ಲೈನಲ್ಲಿ ಈ ಥರ ಈ ಆ್ಯಪಿಂದ ಬೆಸ್ಟು. ಇದು ಬಂದಿರೋದು ತಮಿಳ್ನಾಡಿಂದ, ತಮಿಳ್ನಾಡಲ್ಲಿ ಮ್ಯಾನುಫ್ಯಾಕ್ಚರ್, ಕಾಂಚೀಪುರಮಲ್ಲಿರೋದು ಫೋರ್ಡ್ದು. ಆಲ್ಮೋಸ್ಟ್ ಎಲ್ಲ ತಮಿಳ್ನಾಡಲ್ಲಿ ಗಾಡಿ ಪಾರ್ಟ್ಸ್ಗಳದ್ದು ಜಾಸ್ತಿ ಸಿಗುತ್ತಲ್ಲ, ಎಲ್ಲ ಕಂಪ್ನಿಗಳು ಜಾಸ್ತಿ ಇದಾವಲ್ಲ, ಹಂಗಾಗಿ. ಹಾಂ ಸರಿ ತಡ್ರಿ, ಇದೊಂದು ತೆಗೆದುಬಿಡ್ತೀನಿ, ಯಾವ ಥರ ಐತೆ ಅಂತ ತೋರಿಸ್ತೀನಿ. ಇದೇನೆ ಸ್ನೇಹಿತರೆ, ಈ ಥರ ಇದೆ. ಇದರ ಮೇಲೆ ಪಾರ್ಟ್ ನಂಬರು ಎಲ್ಲ ಐತೆ. ಇಲ್ಲಿ ಕನೆಕ್ಟಿಂಗ್ ಸ್ವಿಚ್ಚು ಮತ್ತು ಇದು ಲಿವರು. ನನಗೆ ಈ ಗಾಡೀಲಿ ಅದೊಂದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇನ್ಸ್ಟಾಲ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಈಸಿ. ಯಾವುದು ಸ್ಕ್ರೂ ಡ್ರೈವರು ಸ್ಪ್ಯಾನರ್ ಏನು ಬಳಸಂಗೆ ಇಲ್ಲ, ಅದೇ ಥರ ಕೈಯಲ್ಲೇ ಇನ್ಸ್ಟಾಲ್ ಮಾಡ್ಬೋದು. ಇದನ್ನು ಬಿಚ್ಚೋದು ಹೆಂಗೆ ಅಂತಂದರೆ, ನನಗೆ ಇದರಲ್ಲಿ ಇಲ್ಲಿ ಇದು ಸಿಗುತ್ತಲ್ಲ, ಸುಮ್ಮನೆ ಇದು ಮಾಡೋದಷ್ಟೇ, ಇಷ್ಟೇ. ಹಿಂಗೆ ಓಪನ್ ಮಾಡಿದ್ರೆ ಇದು ಓಪನ್ ಆಗುತ್ತೆ. ಆಮೇಲೆ ಇಲ್ಲೊಂದು ಪ್ಲಗ್ ಬರುತ್ತೆ, ಒಂದು ನಿಮಿಷ ತೋರಿಸ್ತೀನಿ. ಇದನ್ನ ಸೈಡ್ಗೆ ಹಾಕಿದ್ರೆ ಇಲ್ಲಿ ಒಂದು ಪ್ಲಗ್ಗು ಬರುತ್ತೆ, ಇದೈತಲ್ಲ, ಹಿಂಗೆ ಎಳೆಯೋದಷ್ಟೇ, ಎಳೆದ್ರೆ ಓಪನ್ ಆಯ್ತದು. ನೋಡಿ, ಇದೇ ಇಷ್ಟ ಆಗಿದ್ದು ನನಗೆ. ಯಾವುದೇ ಪಾರ್ಟ್ಸು, ಒಂದು ಸ್ಕ್ರೂ ಡ್ರೈವರ್ ಕೂಡ ಬೇಕಾಗಲ್ಲ, ಒಂದು ಸ್ಪ್ಯಾನರ್ ಕೂಡ ಬೇಕಾಗಲ್ಲ. ಎತ್ಬಿಟ್ಟು ಈ ಕೆಳಗಡೆ ವೈರ್ ಇದೆಯೇ, ಇದೇನು ವೈರ್ ಐತೆ ಕೆಳಗಡೆ, ಆ ವೈರ್ ಕನ ಅದೊಂಥರ ಸಾಕೆಟ್ ಬರುತ್ತೆ. ಆ ಸಾಕೆಟ್ನ ರಿಮೂವ್ ಮಾಡಿ ಈ ಸಾಕೆಟ್ ಹಾಕಬೇಕು. ಅದು ರಿಮೂವ್ ಮಾಡ್ಬಿಡ್ತೀನಿ ಅಂತ ಹೇಳ್ರಿ. ಫಸ್ಟ್ ಹಳೆ ಪಾರ್ಟ್ಸ್ನ ತೆಗೆದೆ, ಹಳೆ ಪಾರ್ಟ್ಸು ಮತ್ತು ಹೊಸ ಪಾರ್ಟ್ಸು ಡಿಫ್ರೆನ್ಸ್ ನೋಡೋಣ. ಆಲ್ಮೋಸ್ಟ್ ಸೇಮ್ ಐತೆ ನೋಡಿರಿ. ಇದು ಹೊಸದು, ಅದು ಹಳೆಯದು. ನಂಬರ್ ಕೂಡ ಒಂದೇ ಕಂಪ್ನಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ.
ಹೌದು, ಸೇಮ್ ಪಾರ್ಟ್ ನಂಬರೇ ಒರಿಜಿನಲ್ಲು. ಈಗ ಇದನ್ನು ಹಾಕ್ಬಿಡ್ತೀನಿ ತಡ್ರಿ, ಇನ್ಸ್ಟಾಲ್ ಮಾಡಿಬಿಡ್ತೀನಿ. ಏನಿಲ್ಲ, ಬರೀ ಅದೊಂದು ಸಾಕೆಟ್ ಚುಚ್ಚಿಬಿಟ್ಟು ಪ್ಲಗ್ ಮಾಡೋದಷ್ಟೇ. ಈಗ ಅದು ಸಾಕೆಟ್ನ ಹಾಕಿದ್ದೀನಿ. ಇದನ್ನು ಜಸ್ಟ್ ಹಿಂಗೆ ಬರೀ ಈ ಥರ ಫಿಕ್ಸ್ ಮಾಡೋದಷ್ಟೇ. ಇದೇನು ಸೇಮ್ ಮೊದಲಿನ ಜಾಗ ಇತ್ತು ಅದೇ ಜಾಗಕ್ಕೆ ಈ ಥರ ಕೂರಿಸ್ಬಿಟ್ಟು ಹಿಂಗೆ ಲಾಕ್ ಮಾಡೋದಷ್ಟೇ. ಜಸ್ಟ್ ಹಿಂಗೆ ಲಾಕ್ ಆಗೋಯ್ತು. ಒಂದ್ಸರಿ ಟೆಸ್ಟ್ ಮಾಡ್ಬಿಡೋಣ, ಕೀ ಆನ್ ಮಾಡಿಬಿಟ್ಟು. ಸ್ನೇಹಿತರೆ, ಈಗ ಚೆಕ್ ಮಾಡೋಣ. ಫಸ್ಟು ಹೆಡ್ಲೈಟ್ ಆನ್ ಮಾಡ್ಕೊಬಿಡು. ಹೆಡ್ಲೈಟ್ ಸ್ವಿಚ್ ಈ ಕಡೆ ಸೈ ರೈಟಲ್ಲಿ ಬರುತ್ತೆ, ಆನ್ ಮಾಡಿದ್ದೀನಿ. ಇವಾಗ ಬಂದು ಲೋ ಬೀಮಲ್ಲಿದೆ ನೋಡಿ, I beam lock ಆಯಿತು, I beam ಬರ್ತಾಯಿದೆ. ಅದೇ ಈಗ ಇನ್ನೊಂದ್ಸಲಿ ನೋಡಿರಿ, I beam ಬರ್ತೈತಲ್ಲ, ಈಗ ಇನ್ನೊಂದ್ಸಲಿ ಕ್ಲಿಕ್ ಮಾಡಿದ್ರೆ I beam of ಆಯಿತು ನೋಡಿ. ಇಷ್ಟೇ ಇರೋದು. ಇದನ್ನೇ ನಾವು ಶೋರೂಮಿಗೆ ತೊಗೊಂಡೋಗಿದ್ರೆ ಸುಮಾರು ಎರಡು ಎರಡೂವರೆ ಸಾವಿರ ಬಿಲ್ ಮಾಡೋರು. ಅದು ಅಷ್ಟೇ ಫಿಟ್ಟಿಂಗ್ ಆಯಿತು. ಇದನ್ನು ಅಷ್ಟೇ, ಏನಿಲ್ಲ, ಹಿಂಗೆ ಸ್ವಲ್ಪ ಮಾಮೂಲಿ ಇದು ಹೆಂಗಿತ್ತು ಆ ಥರ ಕೂರಿಸ್ಬಿಟ್ಟು ಪ್ರೆಸ್ ಮಾಡೋದಷ್ಟೇ, ಲಾಕ್ ಆಯ್ತದು. ಇನ್ನು ಹತ್ತಿ ನಲ್ಲಾಡಲ್ಲ ಅದು. ಇಷ್ಟೇ, ಇಷ್ಟು ಕೆಲಸ ಆಗೋಯ್ತು ಸದ್ಯಕ್ಕೆ. ಅಂದರೆ ಶೋರೂಮ್ಗೆ ಹೋದರೆ ಟೈಮು ವೇಸ್ಟು, ಫ್ಯೂಯಲ್ ವೇಸ್ಟು, ದುಡ್ಡು ವೇಸ್ಟು ಅಂತ. ಅಂದರೆ ಎಲ್ಲದೂ ಓಕೆ, ಇದಕ್ಕೆ ಎಲ್ಲದಕ್ಕೂ ಹಂಗಾಗಲ್ಲ, ಹೋಗಲೇಬೇಕಾಗತ್ತೆ ಶೋರೂಮ್ಗೆ. ಬಟ್ ಇಂಥ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ನಾವೇ ಅಟ್ಲೀಸ್ಟು ಇನ್ನೊಂದು ಏನಂದರೆ, ಇದರಿಂದ ಪಾರ್ಟ್ಸ್ ಅಕಸ್ಮಾತ್ ಶೋರೂಮವರು ಗ್ಯಾರೇಜವರು ಏನಾದರೂ ನಮಗೆ ಜಾಸ್ತಿ ರೇಟ್ ಐತೆ ಪಾರ್ಟ್ಸು, ಅಷ್ಟೈತೆ ಇಷ್ಟೈತೆ ಅಂತ ಏನಾದರೂ ಹೇಳ್ತಾರಲ್ಲ, ಚೆಕ್ ಮಾಡ್ಕೋಬೋದು. ಇದಕ್ಕೆ ಹಾಕ್ಬಿಟ್ಟು ಆ ವಸ್ತು ಅಂದರೆ ಏನು ಪಾರ್ಟ್ಸ್ ಇರುತ್ತೆ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆಕ್ ಮಾಡ್ಕೋಬೋದು.
ಓಕೆ ಸ್ನೇಹಿತರೆ, ಇವಾಗ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ I ಬೀಮ್ದು. ಯಾಕೆಂದರೆ ಧರ್ಮಸ್ಥಳ ಹೊರಟಿದ್ವಿ ಫ್ಯಾಮಿಲಿ ಎಲ್ಲ. ಏನಾದರೂ I beam ಇಲ್ಲ ಅಂತ ಹೇಳಿದ್ರೆ ಫಾರೆಸ್ಟ್ ರೂಟು ಮತ್ತು ಘಾಟ್ ಸೆಕ್ಷನ್ ರೂಟ್ ಆಗಿರೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ, ಗುಂಡಿ ಎಲ್ಲ ಇರೋದ್ರಿಂದ ರೋಡಲ್ಲಿ. ಇವಾಗ ಎಲ್ಲ ಸಾಲ್ವ್ ಆಗಿದೆ. ನಿಮಗೇನಾದರೂ ಬೇಕಂತ ಹೇಳಿದ್ರೆ ಈ ಥರ ಆನ್ಲೈನಲ್ಲಿ ಬುಕ್ ಮಾಡೋದಾದರೆ ಪಾರ್ಟ್ಸ್ದು ಲಿಂಕು ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ನೋಡ್ಕೊಂಡು ಬುಕ್ ಮಾಡ್ಕೊಳ್ರಿ. ಎನಿ ಕಾರ್ ಯಾವುದೇ ಪಾರ್ಟ್ಸ್ ಆಗ್ಬೋದು, ಮನೆ ಬಾಗಿಲಿಗೆ ತಂದು ಕೊಡ್ತಾರೆ.
ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಹಂಗೆ ಒಂದು ಲೈಕು, ಕಮೆಂಟು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.